ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಸೇವೆಗಳ ಇಲಾಖೆಯಿಂದ ಒಂದು ಹೊಸ ಮಾಹಿತಿ ಪ್ರಕಟವಾಗಿದೆ. ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ. ಇಲ್ಲಿ ಸುಮಾರು ಒಂಬತ್ತು ನೂರಕ್ಕಿಂತ ಹೆಚ್ಚಿಗೆ ಫೈರ್‌ಮ್ಯಾನ್ ಹಾಗೂ ಡ್ರೈವರ್ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳನ್ನ ಕಾಲ್ಫಾರ್ಮ್ ಆಗಿದ್ದಾವೆ. ಅದು ಯಾವಾಗ ಓಪನ್ ಆಗ್ತಿವೆ ಅಂತ ಒಂದು ಸಣ್ಣ ಮಾಹಿತಿ ಬಂದಿದೆ. ತಮಗೆ ಈ ಮಾಹಿತಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಕೊನೆ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾಯಿದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ನಾವು ಪ್ರತಿ ಸಾರಿ ವಿಡಿಯೋ ಮಾಡೋ ಮಾಡಿದ ನಂತರ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಸೇವೆ ಇಲಾಖೆಯ ನೇಮಕಾತಿಯಾಗಿದೆ. ಫ್ರೆಂಡ್ಸ್, ಇದು ನೇಮಕಾತಿಯಾಗಿದೆ ಕರ್ನಾಟಕ ರಾಜ್ಯ ಸರ್ಕಾರದ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಸೇವೆ ಇಲಾಖೆ ನೇಮಕಾತಿಯಾಗಿದೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಒಂದು ಮುಂಚೆ ತಾನೇ ಒಂದು ಬಿಡಿ ಪಿಡಿ ಬಿಟ್ಟಿದ್ರು ಅವರು, ಇವಾಗ ಸದ್ಯದಲ್ಲೇ ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದು ಏನೇನು ಮಾಹಿತಿ ಬಂದಿದೆ ಅಂತ ನೇರವಾಗಿ ಪಿ ಡಿ ಎಫ್ ಮೂಲಕ ನೋಡೋಣ. ತಮಗೆ ಮಾಹಿತಿ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನೋಡಿ, ಇದು ಪಿ ಡಿ ಎಫ್ ಬಂದಿದೆ. ಪೊಲೀಸ್ ಮಹಾನಿರ್ದೇಶಕರು ಹಾಗೂ ಮಹಾನಿರ್ದೇಶಕರು, ಅಗ್ನಿಶಾಮಕ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ರಾಜ್ಯ ವಿಪತ್ತು ಸ್ಪಂದನಾ ಪಡೆಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫೋನ್ ನಂಬರ್ ಕೂಡ ಡೇಟು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿದ್ದು ಪ್ರಕಟವಾದಂಥ ಬಂದಂಥ ಮಾಹಿತಿ ಇದೆ. ಪ್ರಧಾನ ಕಾರ್ಯದರ್ಶಿ ಪಿ ಎಸ್ ಐ ಒಳಾಡಳಿತ ಇಲಾಖೆ ವಿಧಾನಸೌಧ ಕೊಟ್ಟಿದ್ದಾರೆ. ಇಲ್ಲಿ ವಿಷಯ ರಾಜ್ಯ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆಯಲ್ಲಿ ಖಾಲಿ ಇರುವ ವಿವಿಧ ವೃಂದಗಳ ಒಟ್ಟು ಒಂಬತ್ತು ನೂರ ಎಪ್ಪತ್ತೈದು ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳುವ ಮಂಜೂರಾತಿ ನೀಡುವಂತೆ ಕೋರುವ ಪತ್ರ ಆಗಿದ್ದು, ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಉಲ್ಲೇಖ ಸರ್ಕಾರ ಅಧಿಸೂಚನೆಯಲ್ಲಿ ಆದೇಶಿಸುವಂತೆ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವಾ ಇಲಾಖೆಗಳಲ್ಲಿ ಕೆಳ ಹೇಳಿದಂತೆ ನೇರ ನೇಮಕಾತಿ ಹುದ್ದೆಗಳಿಂದ ಮೇಲ್ದರ್ಜೆಗೆ ಮೇಲ್ದರ್ಜೆ ಹುದ್ದೆಗಳಿಗೆ ನೀಡಲಾದ ಪದೋನ್ನತಿ, ವೃತ್ ವಯೋ ವಯೋ ವಯೋನಿವೃತ್ತಿ ಮತ್ತು ವಿವಿಧ ಕಾರಣಗಳಿಂದ ಸ್ವಯಂ ನಿವೃತ್ತಿ ಹಾಗೂ ಇನ್ನಿತರೆ ದಾಖಲೆಗಳಿಂದ ಮರಣ ಹೊಂದಿದ ನೇರ ನೇಮಕಾತಿ ಹುದ್ದೆಗಳ ಖಾಲಿ ಇರುತ್ತವೆ. ಅಲ್ಲದೆ ರಾಜ್ಯದಲ್ಲಿ ಹೊಸದಾಗಿ ಅಗ್ನಿಶಾಮಕ ಠಾಣೆಗಳು ಪ್ರಾರಂಭವಾಗಿದ್ದು, ಈ ಠಾಣೆಗಳಿಗೆ ಸೃಜಿಸಲಾದ ಬಹುತೇಕ ಹುದ್ದೆಗಳು ಖಾಲಿ ಇದ್ದು, ಈ ಖಾಲಿ ಇರುವ ಹುದ್ದೆಗಳಿಂದಾಗಿ ಅಗ್ನಿಶಮನ ಮತ್ತು ಕಾರ್ಯಗಳಲ್ಲಿ ಸಮರ್ಪಕವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಇಲಾಖೆಯಲ್ಲಿ ಖಾಲಿ ಇರುವ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಹುದ್ದೆ ಕೊರತೆಯನ್ನು ಒಟ್ಟಾರೆಯಾಗಿ ಸರಿದೂಗಿಸಲು ನೇರ ನೇಮಕಾತಿ ಮಾಡಿ ಮಾಡಿಕೊಳ್ಳುವುದು ಬಹು ಅವಶ್ಯಕತೆ ಕೊಟ್ಟಿದ್ದಾರೆ. ಅದರಂತೆ ಇಲಾಖೆಯ ಮಂಜೂರಾಗಿರುವ, ಭರ್ತಿಯಾಗಿರುವ ಮತ್ತು ಖಾಲಿರುವ ಹುದ್ದೆಗಳ ವಿವರ ಈ ಕೆಳಗಂಡಿದೆ. ಅಂದರೆ ಅವು ಎಷ್ಟು ಹುದ್ದೆ ಹುದ್ದೆಗಳನ್ನು ಅವರು ಕರೆದಿದ್ದರು, ಎಷ್ಟು ಹುದ್ದೆ ಖಾಲಿ ಇದ್ದವು, ಆಮೇಲೆ ಎಷ್ಟು ಹುದ್ದೆ ಭರ್ತಿಯಾಗಿವೆ, ಇನ್ನು ಎಷ್ಟು ಹುದ್ದೆ ಖಾಲಿವೆ ಅನ್ನೋದರಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ನೋಡಿ, ಮಾಹಿತಿ ಈ ರೀತಿಯಾಗಿರ್ತದೆ. ಇಲ್ಲಿ ನೇರ ನೇಮಕಾತಿ ಹುದ್ದೆಗಳ ವಿವರ: ಅಗ್ನಿಶಾಮಕ ಠಾಣಾಧಿಕಾರಿಗಳು ಮಂಜೂರಾದ ಹುದ್ದೆಗಳು ಒಂದೂರ ಎಪ್ಪತ್ತೇಳು ಒಂದೂರ ಮೂವತ್ತೇಳು ಮತ್ತು ತೊಂಬತ್ತೊಂದು, ಒಟ್ಟು ಎರಡುನೂರ ಇಪ್ಪತ್ತೆಂಟಾಗಿವೆ. ಇದರಲ್ಲಿ ಭರ್ತಿಯಾಗಿರುವ ಹುದ್ದೆಗಳು ಒಂದೂರ ನಲವತ್ತೊಂದು, ಖಾಲಿ ಇರತಕ್ಕಂಥ ಹುದ್ದೆಗಳು ಎಂಬತ್ತೇಳು ಆಗಿವೆ. ಅದೇ ರೀತಿ ಚಾಲಕ ತಂತ್ರಜ್ಞ ಅಂದರೆ ಡ್ರೈವರ್ ಹುದ್ದೆಗಳಾಗಿವು. ಮಂಜೂರಾದ ಹುದ್ದೆಗಳು ಒಂದೂರ ತೊಂಬತ್ತೆರಡು, ಭರ್ತಿಯಾಗಿರುವ ಹುದ್ದೆಗಳು ನೂರ ಅರವತ್ತೆರಡು, ಆಮೇಲೆ ಖಾಲಿ ಇರುವ ಹುದ್ದೆಗಳು ಮೂವತ್ತು ಹುದ್ದೆಗಿವೆ. ಇನ್ನು ಅಗ್ನಿಶಾಮಕ ಚಾಲಕ ಹುದ್ದೆಗಳು ಮಂಜೂರಾದ ಹುದ್ದೆಗಳು ಹನ್ನೊಂದು ನೂರ ಎಪ್ಪತ್ತೊಂಬತ್ತಾಗಿವೆ. ಇದರಲ್ಲಿ ಭರ್ತಿಯಾದ ಹುದ್ದೆಗಳು ಒಂಬತ್ತು ನೂರ ಐವತ್ತೆರಡು, ಇನ್ನು ಖಾಲಿ ಇರತಕ್ಕಂಥ ಹುದ್ದೆಗಳು ಎರಡು ನೂರ ಇಪ್ಪತ್ತೇಳು ಹುದ್ದೆಗಳಾಗಿವೆ. ಇನ್ನು ಅಗ್ನಿಶಾಮಕದಲ್ಲಿ ಟೋಟಲಾಗಿ ಮೂರು ಸಾವಿರದ ಒಂಬತ್ತು ನೂರ ಅರವತ್ತೆರಡು ಹುದ್ದೆಗಳಾಗಿವೆ ಮಂಜೂರಾದ ಹುದ್ದೆಗಳು. ಅದರಲ್ಲಿ ಭರ್ತಿಯಾಗಿರುವುದು ಮೂರು ಸಾವಿರದ ಎರಡು ನೂರ ಮೂವತ್ತೊಂದು ಹುದ್ದೆಗಳು ಭರ್ತಿಯಾಗಿವೆ. ಇನ್ನು ಖಾಲಿ ಇರತಕ್ಕಂಥ ಹುದ್ದೆಗಳು ಏಳ್ನೂರ ಮೂವತ್ತೊಂದು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ನೋಡ್ಬೇಕಂದ್ರೆ ಭರ್ತಿ ಮಂಜೂರಾದ ಹುದ್ದೆಗಳು ಐದು ಸಾವಿರದ ಐದುನೂರ ಅರವತ್ತೊಂದಾಗಿವೆ. ಆಮೇಲೆ ಒಟ್ಟು ಕಾ ಭರ್ತಿಯಾಗಿರುವ ಹುದ್ದೆಗಳು ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತಾರಾಗಿವೆ. ಅದರಲ್ಲಿ ಇನ್ನೂ ಎಲ್ಲ ಹುದ್ದೆಗಳು ಸೇರಿಸಿ ಖಾಲಿ ಇರತಕ್ಕಂಥ ಹುದ್ದೆಗಳು ಸಾವಿರದ ಎಪ್ಪತ್ತೈದು ಖಾಲಿ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರ್ಕಾರದ ಉಲ್ಲೇಖದ ಆದೇಶ ಪ್ರಕಾರ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತನೇ ಸಾಲಿನ ನಾಲ್ಕು ವೃಂದಗಳ ಐದು ಹದಿನೈದು ನೂರ ಅರವತ್ತೇಳು ನೇರ ನೇಮಕಾತಿ ಹುದ್ದೆಗಳನ್ನು ಭರ್ತಿ ಮಾಡಲು ನೀಡಲಾದ ಮಂಜೂರಾತಿ ಅನ್ವಯ ಪೊಲೀಸ್ ಇಲಾ ನೇಮಕಾತಿಯವರ ಸಹಕಾರದೊಂದಿಗೆ ಉಲ್ಲೇಖ ಮೂರರ ಅಧಿಸೂಚನೆ ಹೊರಡಿಸಿ ನೇರ ನೇಮಕಾತಿ ನಡೆಸಲಾಗಿತ್ತು. ಪ್ರಸ್ತುತ ನೇರ ನೇಮಕಾತಿಯ ಪ್ರಕ್ರಿಯೆಗಳ ಪೂರ್ಣಗೊಂಡು ನಾಲ್ಕು ವೃಂದದ ಒಟ್ಟು ಹದಿನೈದು ನೂರ ಅರವತ್ತೇಳು ಹುದ್ದೆಗಳಲ್ಲಿ ಹದಿನಾಲ್ಕು ನೂರ ಎಂಬತ್ತೆರಡು ಹುದ್ದೆಗಳಿಗೆ ನೇಮಕಾತಿ ಆದೇಶ ಹೊರಡಿಸಿ ಭರ್ತಿ ಮಾಡಿಕೊಳ್ಳಲಾಗಿದ್ದು, ಈ ನಾಲ್ಕು ವೃಂದದ ಒಟ್ಟು ಹದಿನೈದು ನೂರ ಅರವತ್ತೇಳು ಹುದ್ದೆಗಳ ನೇರ ನೇಮಕಾತಿಯಲ್ಲಿ ಭರ್ತಿ ಮಾಡಲಾದ ಮತ್ತು ಖಾಲಿರುವ ಹುದ್ದೆಗಳ ಈ ಕೆಳಕಂಡಂತಿದೆ. ಮತ್ತು ಇನ್ನೊಂದು ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ, ಎಷ್ಟು ಹುದ್ದೆ ಖಾಲಿವೆ, ಎಷ್ಟು ಭರ್ತಿಯಾಗಿವೆ ಅಂತ. ಇಲ್ಲಿ ಅಗ್ನಿಶಾಮಕ ಠಾಣಾಧಿಕಾರಿಗಳು ಹುದ್ದೆಗಳು ಮೂವತ್ತಾರು ಅಂತ ಕೊಟ್ಟಿದ್ದಾರೆ. ಭರ್ತಿ ಮಾಡಲಾದ ಹುದ್ದೆಗಳ ಸಂಖ್ಯೆ ಮೂವತ್ತಾರು. ಇಲ್ಲಿ ಯಾವ ಖಾಲಿ ಎಲ್ಲ ಫುಲ್ ಆಗಿವೆ, ಅವು ಫಿಲಪ್ ಆಗಿವೆ. ಆಮೇಲೆ ಚಾಲಕ ಹುದ್ದೆಗಳು ಎಂಬತ್ತೆರಡು ಹುದ್ದೆಗಳು ಖಾಲಿದ್ದು ಅದರಲ್ಲಿ ಭರ್ತಿಯಾಗಿದ್ದು ಅರವತ್ತೈದು. ಆಮೇಲೆ ನೇಮಕಾತಿ ಆದೇಶ ಹೊರಡಿಸಿರುವ ಬಾಕಿ ಇರುವ ಮೂರು ಹುದ್ದೆಗಳು, ಇನ್ನೂ ಬಾಕಿ ಭರ್ತಿಯಾಗಬೇಕಾದ ಹುದ್ದೆಗಳು ಹದಿನಾಲ್ಕು ಹುದ್ದೆ ಖಾಲಿವೆ ಚಾಲಕ ಹುದ್ದೆಗಳು. ಆಮೇಲೆ ಅಗ್ನಿಶಾಮಕದ ಅಧಿಸೂಚನೆ ಹೊರಡಿಸಿರುವ ಹುದ್ದೆಗಳ ಸಂಖ್ಯೆ ಎರಡುನೂರ ಇಪ್ಪತ್ತೇಳು ಇತ್ತು. ಭರ್ತಿ ಮಾಡಲಾದ ಹುದ್ದೆ ಎರಡುನೂರ ಹನ್ನೊಂದು ಇತ್ತು. ನೇಮಕಾತಿ ಆದೇಶ ಹೊರಡಿಸಿದ ಬಾಕಿ ಇರುವ ಹುದ್ದೆಗಳ ಸಂಖ್ಯೆ ಐದು ಇತ್ತು. ಇನ್ನೂ ಹೊಂದಲು ಬಾಕಿ ಇರುವ ಹುದ್ದೆಗಳ ಸಂಖ್ಯೆ ಹನ್ನೊಂದಿವೆ. ಅಗ್ನಿಶಾಮಕದ ಹುದ್ದೆಗಳು ಹನ್ನೆರಡು ನೂರ ಇಪ್ಪತ್ತೆರಡು ಹುದ್ದೆಗಳು ಅಧಿಸೂಚನೆ ಹೊರಡಿಸಲಾಗಿತ್ತು. ಅದರಲ್ಲಿ ಹನ್ನೊಂದು ನೂರ ಎಪ್ಪತ್ತು ಹುದ್ದೆಗಳು ಭರ್ತಿ ಮಾಡಲಾಗಿದೆ. ಅವು ಇನ್ನೂ ನೇಮಕಾತಿ ಹೊಂದಲು ಬಾಕಿ ಇರುವ ಐದು ಸಾರಿ ಐವತ್ತೆರಡು ಹುದ್ದೆ ಮಾತ್ರ ಖಾಲಿವೆ. ಟೋಟಲ್ ಆಗಿ ಹದಿನೈದು ನೂರ ಅರವತ್ತೇಳರಲ್ಲಿ ಹದಿನಾಲ್ಕು ನೂರ ಎಂಬತ್ತೆರಡು ಹುದ್ದೆಗಳು ಭರ್ತಿ ಮಾಡಲಾಗಿದ್ದು, ಎಂಟು ಪ್ಲಸ್ ಮೂರು ಹನ್ನೊಂದು ಇವು ಆದೇಶಕ್ಕೆ ಪೆಂಡಿಂಗ್ ಇವೆ. ಇನ್ನೂ ನೇಮಕಾತಿ ಹೊಂದಿರುವ ಬಾಕಿ ಇರುವ ಹೊಂದಿರುವ ಹುದ್ದೆಗಳು ಎಪ್ಪತ್ತು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಟೋಟಲಾಗಿ ಅವರು ಇನ್ನು ಒಟ್ಟ ಒಟ್ಟಿಗೆ ಇನ್ನೂ ಭರ್ತಿ ಆಗಬೇಕಾದ ಹುದ್ದೆಗಳು ಒಂಬತ್ತು ನೂರ ಎಪ್ಪತ್ತೈದು ಹುದ್ದೆ ಇವೆ. ಇದರಲ್ಲಿ ಅಗ್ನಿಶಾಮಕ ಠಾಣಾಧಿಕಾರಿ ಅರವತ್ನಾಲ್ಕು ಅರವತ್ನಾಲ್ಕು ಕೊಟ್ಟಿದ್ದಾರೆ. ಚಾಲಕ ತಂತ್ರಜ್ಞ ಮತ್ತು ಇಪ್ಪತ್ತೇಳು, ಅಗ್ನಿಶಾಮಕ ಚಾಲಕ ನೂರ ಐವತ್ತ್ಮೂರು, ಅಗ್ನಿಶಾಮಕ ಏಳ್ನೂರ ಮೂವತ್ತೊಂದು. ಒಟ್ಟು ಹುದ್ದೆ ಸೇರಿಸಿ ಇವು ಪದೋನ್ನತಿ ಪದೋನ್ನತಿ ಮತ್ತು ಇತರೆ ಕಾರಣಗಳಿಂದ ಉಂಟಾದ ರಿಕ್ತ ಸ್ಥಾನಗಳ ಸಂಖ್ಯೆಯಾಗಿದೆ. ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ನೇಮಕಾತಿ ಹೊಂದಿದ ರಿಕ್ತ ಸ್ಥಾನಗಳು. ಪ್ರಸ್ತುತ ಇಲಾಖೆಯಲ್ಲಿ ಖಾಲಿರುವ ಹುದ್ದೆಗಳು ಈ ಸೈಡ್ ಕೊಟ್ಟಿದ್ದಾರೆ ಐದನೇ ಕಾಲಮ್ದಲ್ಲಿ. ಈ ಪ್ರಸ್ತುತ ಇರತಕ್ಕಂಥ ಇಷ್ಟೇ ನೇಮಕಾತಿಯಾಗಿ ಒಂಬತ್ತು ನೂರ ಎಪ್ಪತ್ತೈದು. ಇದನ್ನು ಸದ್ಯದಲ್ಲೇ ಬಿಡ್ತೀವಿ ಅಂತ ಕೊಟ್ಟಿದ್ದಾರೆ. ಇವಾಗ ಅದು ಬಿಟ್ಟ ನಂತರ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ತಿಂಗಳ ಅಂತ್ಯಕ್ಕೆ ವಿವಿಧ ಹುದ್ದೆಗಳು ಒಂಬತ್ತು ನೂರ ಎಪ್ಪತ್ತೈದು ನೇಮಕಾತಿ ಹುದ್ದೆ ಅಂತ ಕೊಟ್ಟಿದ್ದರು. ಆದರೆ ಇನ್ನೂ ಯಾವುದೇ ರೀತಿ ಅಪ್ಲಿಕೇಶನ್ ಫಾರ್ಮ್ ಬಂದಿಲ್ಲ. ಅವು ಮಾರ್ಚ್ ಇದು, ಏಪ್ರಿಲ್ ಬಂತು. ಈ ಸದ್ಯದಲ್ಲಿ ಮತ್ತೆ ಸದ್ಯದಲ್ಲಿ ಬಿಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದು ಬಿಟ್ಟ ತಕ್ಷಣ ಹೇಗೆ ಅಪ್ಲೈ ಮಾಡಬೇಕು ಅಂತ ನಿಮಗೆ ವಿಡಿಯೋದಲ್ಲಿ ಸಂಪೂರ್ಣ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದು ಫೈರ್‌ಮ್ಯಾನ್ ಅಂದ ಅಗ್ನಿಶಾಮಕ ಇಲಾಖೆಯಿಂದ ಬಂದಂಥ ಒಂದು ಸಣ್ಣ ಮಾಹಿತಿಯಾಗಿದೆ. ತಮಗೆ ಈ ಮಾಹಿತಿ ಶೇರ್ ಮಾಡಿದ್ದೇನೆ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.